ಅಮ್ಮ ಕೇಕ್.
ಓಕೆ.
ಹಾಯ್ ಆಲ್, ಇವತ್ತು ನಾವು ಸೂಪರ್ ಸಾಫ್ಟ್ ಮತ್ತು ಸೂಪರ್ ಸ್ಪಾಂಜಿಯಾಗಿರೋ ಬಟರ್ ಕೇಕ್ ಮನೆಯಲ್ಲಿ ಮಾಡ್ತಾ ಇದ್ದೀವಿ. ತುಂಬಾ ಸಿಂಪಲ್, ಮೇಲ್ಗಡೆ ಎಲ್ಲ ನಿಮಗೆ ಕ್ರಿಸ್ಪಿ ಬರುತ್ತೆ ಮತ್ತು ಒಳಗಡೆ ತುಂಬಾ ಸಾಫ್ಟಾಗಿರುತ್ತೆ. ಇದರಲ್ಲಿ ನಾನು ಯಾವುದೇ ಎಣ್ಣೆನ ಯೂಸ್ ಮಾಡೋಕ್ಕಿಂತ ಬೆಣ್ಣೆ ಯೂಸ್ ಮಾಡಿದರೆ ತುಂಬಾ ಒಳ್ಳೆಯದು. ಸೊ ಫ್ರೆಶ್ ಆಗಿ ಬೆಣ್ಣೆನ ಮಾಡ್ಕೋತಾ ಇದ್ದೀನಿ. ಸೊ ಸ್ವಲ್ಪ ನಾವು ಕ್ರೀಮನ್ನು ತೆಗೆದಿಟ್ಟಿದ್ವಿ, ಸೊ ಅದನ್ನೀಗ ಮಿಕ್ಸಿಯಲ್ಲಿ ಹಾಕಿಬಿಟ್ಟು ಈ ಥರ ಬೆಣ್ಣೆನ ಮಾಡ್ಕೊಂಡಿದ್ದೀವಿ. ಸೊ ಫ್ರೆಶ್ ಆಗಿರೋ ಬೆಣ್ಣೆ ಅಂದರೆ ಅದರ ಟೇಸ್ಟೇ ಬೇರೆ, ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈ ಸೇಮ್ ಬಟ್ಲಿಂದನೇ ಎಲ್ಲವನ್ನು ಮೆಷರ್ ಮಾಡಿ ಹಾಕ್ತಾಯಿದ್ದೀನಿ. ಇದರಿಂದ ಒಂದು ಬಟ್ಲಷ್ಟು ನಾನು ಸಕ್ಕರೆನ ಸಣ್ಣಾಗಿ ಪುಡಿ ಮಾಡಿ ಇಟ್ಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಬೆಣ್ಣೆ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಈ ಥರ ಮಿಕ್ಸ್ ಮಾಡೋಣ. ಅದಕ್ಕೆ ಒಂದು ಕಪ್ಪಷ್ಟು ನಾವು ಆಲ್ರೆಡಿ ಮಿಕ್ಸ್ ಪೌಡರ್ ಮಾಡಿದ್ವಲ್ಲ ಶುಗರ್, ಸೊ ಅದನ್ನು ಒಂದು ಕಪ್ಪಷ್ಟು ಇದರಲ್ಲೇ ಹಾಕಿದ್ದೀನಿ. ಮತ್ತು ಒಂದು ಎಗ್ ಹಾಕಿದ್ದೀನಿ. ಮತ್ತು ಒಂದು ಸ್ಪೂನಷ್ಟು ಅಡುಗೆ ಸೋಡಾನ ನೀವು ಹಾಕಿಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ಇದರಲ್ಲಿ ಮೇನ್ ಅನ್ನಂದರೆ ಮಿಕ್ಸಿಂಗೆ. ನೀವು ಒಂದೇ ಸೈಡಿಂದಾನೇ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅಂದ್ರೇ ಕೇಕ್ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಈಗ ನೆಕ್ಸ್ಟ್ ಸೇಮ್ ಬಟ್ಲಿಂದಾನೇ ನಾನು ಒಂದು ಬಟ್ಲಷ್ಟು ಮೈದಾ ಹಿಟ್ಟು ಮತ್ತು ಒಂದು ಬಟ್ಲಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಈ ಥರ ಬೀಟ್ ಮಾಡೋಣ. ಮಾಡಿಬಿಟ್ಟು ಸೇಮ್ ಬಟ್ಲಿಂದಾನೇ ಒಂದು ಬಟ್ಲಷ್ಟು ಇದೇನೋ ಹಾಲನ್ನು ಹಿಡಿಯುತ್ತೆ. ಸೊ ಸ್ವಲ್ಪ ಸ್ವಲ್ಪನೇ ಹಾಕಿ ನೀವು ಈ ಥರ ಇದನ್ನು ಬೀಟ್ ಮಾಡ್ಕೊತ ಹೋಗಬೇಕು. ನೋಡಿ, ಈ ಥರ ಮಾಡಿದಾಗ ಇದು ಚೆನ್ನಾಗಿ ಫ್ಲೋ ಆಗಬೇಕು. ನೋಡಿ, ಇದು ಇನ್ನೂ ಆಗಿಲ್ಲ ಅಂದರೆ ಇನ್ನೂ ಸ್ವಲ್ಪ ನೀವು ಹಾಲು ಹಾಕಿಬಿಟ್ಟು ಮತ್ತೆ ಅದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ನಾನು ಹೇಳಿದ್ನಲ್ಲ, ಒಂದೇ ಸೈಡಿಂದನೇ ನೀವು ಈ ಥರ ಮಿಕ್ಸ್ ಮಾಡಿ. ನೋಡಿ, ಈಗ ಎಷ್ಟು ಚೆನ್ನಾಗಿ ಫ್ಲೋ ಆಗ್ತಾಯಿದೆ. ಸೊ ಈ ಥರ ನಿಮ್ಮ ಬ್ಯಾಟರ್ ಇರಬೇಕು. ಈಗ ನಾನೊಂದು ಕುಕ್ಕರ್ ತೊಗೊಂಡಿದ್ದೀನಿ. ಆ ಕುಕ್ಕರಲ್ಲಿ ಉಸುಕನ್ನು ಹಾಕಿಬಿಟ್ಟು ನಾನು ಒಂದು ಹದಿನೈದು ನಿಮಿಷ ಈ ಕುಕ್ಕರನ್ನು ಮುಚ್ಚಳ ಮುಚ್ಚಿಬಿಟ್ಟು ಇಡೋಣ. ಈಗ ನೆಕ್ಸ್ಟ್ ಕೇಕ್ ಯಾವುದಾದ್ರೂ ಒಂದು ಪ್ಯಾನ್ ತೊಗೊಂಡು ಅಥವಾ ನಿಮ್ಮ ಕೇಕ್ ಏನಾದರೂ ಇಡೋದು ಪ್ಯಾನ್ ಇದ್ದರೆ ಅದನ್ನೇ ತೊಗೊಂಡ್ಬಿಟ್ಟು ಇದಕ್ಕೆ ಸುತ್ತಲೆಲ್ಲ ಮತ್ತು ತೆಳ್ಳಗೆಲ್ಲ ಎಣ್ಣೆಯನ್ನು ಹಚ್ಚಿಬಿಟ್ಟು ಮೇಲೆ ಸ್ವಲ್ಪ ಹಿಟ್ಟನ್ನು ಈ ಥರ ಉದುರಿಸ್ಬೇಕು. ಅಂದರೆ ಸ್ವಲ್ಪನೂ ಕೂಡ ನಿಮ್ಮ ಬ್ಯಾಟರ್ ಇದರಲ್ಲಿ ಅಂಟ್ಕೊಳ್ಳೋದಿಲ್ಲ. ಈಗ ಮಿಕ್ಸ್ ಮಾಡಿದ ಬ್ಯಾಟರ್ ಎಲ್ಲನೂ ಚೆನ್ನಾಗಿ ಎಲ್ಲ ಕಡೆ ಈಕ್ವಲ್ ಆಗಿ ಬರೋ ಹಾಗೆ ಹಾಕಬೇಕು. ನೋಡಿ, ಈ ಥರ ಹಾಕಿದ್ದೀನಿ.
ಹಾಕಿದ ಮೇಲೆ ಇದನ್ನೊಂದು ಒಂದು ಮೂರು ಸಲ ನೀವು ಈ ಥರ ಟ್ಯಾಪ್ ಮಾಡಿ ಎಲ್ಲನೂ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗೋ ಹಾಗೆ. ಈಗ ಲಿಡ್ಡನ್ನು ತೆಗೆದ್ಬಿಟ್ಟು ಇದನ್ನು ಇಡ್ತಾ ಇದ್ದೀನಿ. ಇದು ಮ್ಯಾಕ್ಸಿಮಮ್ ನಿನಗೆ ನಿಮಗೆ thirty to forty five minutes ಅಂತೂ ತೊಗೊಂಡೇ ತೊಗೊಳುತ್ತೆ. ಸಣ್ಣ ಫ್ಲೇಮಲ್ಲಿ ಇಡಬೇಕು. ನೋಡಿ, ಈಗ ನಮ್ಮದು ಕೇಕ್ ರೆಡಿಯಾಗಿದೆ. ಸೈಡಿಗೆಲ್ಲ ನೀವು ನೋಡ್ಬೋದು ಹೇಗೆ ಬ್ರೌನ್ ಬಂದಿದೆ ಅಂತ. ತುಂಬಾ ಕ್ರಿಸ್ಪಿ ಆಗಿರುತ್ತೆ ಮತ್ತು ತುಂಬಾ ಟೇಸ್ಟಿ ಕೂಡ ಆಗಿರುತ್ತೆ. ಈಗ ಇದನ್ನು ತೆಗೆದ್ಬಿಟ್ಟು ಹಾಗೆ ಸ್ವಲ್ಪ ಬಿಸಿ ಇದ್ದಾಗ ನೀವು ತೆಗೆದ್ಬಿಟ್ಟು ಈ ಥರ ಕಟ್ ಮಾಡಿಕೊಂಡ್ರೆ ಈಸಿಯಾಗಿ ಬರುತ್ತೆ. ನೋಡ್ಬೋದು, ಕ್ರಿಸ್ಪ್ನೆಸ್ ನಿಮಗೆ ಕಾಣಿಸ್ತಿರುತ್ತೆ. ತುಂಬ ಕ್ರಂಚಿಯಾಗಿರುತ್ತೆ ಮತ್ತು ಒಳಗಡೆ ತುಂಬಾ ಸಾಫ್ಟಾಗಿರುತ್ತೆ. ಮತ್ತು ಬೆಣ್ಣೆ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ನೀವು ಎಕ್ಸ್ಟ್ರಾ ಎಸೆನ್ಸ್ ಏನೂ ಹಾಕೋದು ಬೇಕಾಗಿಲ್ಲ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಆಲ್ರೆಡಿ ನಮ್ಮ ಅತ್ತ ರೆಡಿ ಆಗಿದ್ದಾನೆ ಈಗ ತಿನ್ನಿಸು ಅಂತ. ಸೊ ವೇದ್ ಕೂಡ ಏನೇ ಮಾಡಿದರೂ ನನಗೂ ಬೇಕು ಅಂತ ಅಳ್ತಾನೆ ಇರ್ತಾನೆ.
ಕೊಟ್ಟೆ. ಓಕೆ.
ಕೇಕ್ ಸ್ವಲ್ಪ ತಣ್ಣಗಾದ್ಮೇಲೆ ಆ ಥರವಾಗಿ ಟೇಸ್ಟ್ ಮಾಡೋಕ್ಕೆ ಕೊಡ್ತಾ ಇದ್ದೀನಿ.
ಹೆಂಗೆ ಚಿನ್ನ ಚಿನ್ನ ಸೂಪರ್. ತಮಗೊಂದು ಸ್ವಲ್ಪ ತಿನ್ಸನ. ವೇದ್ದು ವೇದ್ ವೇದು ಬರೇ ವೇದ್ ವೇದ್ ವೇದು ಹೆಂಗಾಗೈತ್ ಕೇಕು? ಇದು ಕೇಕ್ ಹೆಂಗಾಗೈತಮ್ಮ?
ಇಲ್ಲಮ್ಮ.
ಏ ಎಸ್.
ತಿಂಡಿ.
ಮಕ್ಕಳಿಗಂತೂ ಕೇಕ್ ಅಂದರೆ ಪ್ರಾಣ, ತುಂಬಾ ಇಷ್ಟಪಡ್ತಾರೆ. ಸೊ ಬೇಕ್ರಿಯಿಂದ ತರೋದಕ್ಕಿಂತ ಮನೆಯಲ್ಲೇ ನೀವು ಫ್ರೆಶ್ ಆಗಿ ಈ ಥರ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಡೆಫಿನೆಟಾಗಿ ನೀವು ಈ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ ತುಂಬಾ ಇಷ್ಟಪಡ್ತೀರಾ. ಮತ್ತು ಬಟರ್ ಕೇಕ್ ಹೇಗೆ ಬಂತು ಅಂತಲೂ ಕೂಡ ನನಗೆ ಕಮೆಂಟ್ ಮಾಡಿ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆದರೆ like, share and subscribe. Thank you.